ಅಂಚನೆ ಈ ಒಂಜಿ ಲೇಸಿಡ್ ಪಾಲ್ ಪಡೆಯುವುದಿಲ್ಲ ನಮ್ಮ ಕಾಪು ಪರಿಸರದ ಹೆಮ್ಮೆಯ ಸಾಧಕರಾದ ಸಮಾಜ ರತ್ನ ಶ್ರೀಯುತ ಲೀಲಾಧರ್ ಶೆಟ್ಟಿ. ಅಂಚನೆ kodamanittaya friends cricketers varvadi ನೆತ್ತ ಕರಿನ ಪದಿನೈದು ವರ್ಷದಿಂಚಿ ಅಧ್ಯಕ್ಷರಾದ ಈ ಒಂಜಿ ಕ್ರೀಡಾಕೂಟನು ಯಶಸ್ವಿಯಾದ ಮುನ್ನಡೆಸೈನಾರ್ ಕೆಎಫ್ಸಿ ವರ್ವಾಡಿದ ಅಧ್ಯಕ್ಷರಾಯಿನಂಚಿನ ಶ್ರೀಯುತ ಸದಾನಂದ ಪೂಜಾರಿ varvadi ಮೇರ್ ಈ ಒಂಜಿ ಲೇಸಿದ ವೇದಿಕೆಗೆ ಬತ್ತದ ಈ ಒಂಜಿ ಪೀಠನು ಅಲಂಕಾರ ಮಲ್ಪೊಡು ಬಂದು ಅರಡ ಆತ್ಮೀಯವಾದ ವಿನಂತಿ ಮಲ್ತೊಂದುಲ್ಲ. ಜೋರಾಯಿನ ಕೈ ತಾಟಿದೊಟ್ಟಿಗೂ ಶ್ರೀತರಿನ ಎದುಕೊಂಡು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಚೆನೆ ವೇದಿಕೆದ ಮಿತ್ತಿತ್ತಿನ ಮಾತ ಬಿನ್ಯರನ್ನ ಬೊಕೋರ ಎದುಕೊಂಡು ಅಂಚೆನೆ ವೇದಿಕೆದ ಮುಂಭಾಗಡು ಆಸೀನರಾಯನಂಚಿನ ಮಾತ ಕಲಾಭಿಮಾನಿಲ್ಲ ಮೋಕೆಡ್ ಕುಡಾರ ಈ ಒಂಜಿ ಕಾರ್ಯಕ್ರಮಕ್ಕೂ ಎದುಕೊಂಡುಲ್ಲ.
ಒವ್ವೆ ಒಂಜಿ ಲೇಸ್ ಶುರು ಆವಡಂಡ ದೇವೆರ್ನ ಆಶೀರ್ವಾದ ಮುಖ್ಯಗೆ. ಅಂಚೆನೆ ನಮ್ಮ ಒಂಜಿ ಈ ಒಂಜಿ ಲೇಸಿನ ವಿಘ್ನ ನಿವಾರಕ ಅಂಚಿನ ಗಣಪತಿನ ಸ್ತುತಿದೊಟ್ಟುಗು ಈ ಒಂಜಿ ಲೇಸಿನ ಶುರು ಮಲ್ತೊಂದುಲ್ಲ. ಪ್ರಾರ್ಥನೆ ದೊಟ್ಟುಗು ಈ ಒಂಜಿ ಕಾರ್ಯಕ್ರಮಗೂ ಚಾಲನೆ ಕೊರೊಂದುಲ್ಲ. ದಯಮಲ್ತದ ವೇದಿಕೆ ಅಂಚೆನೆ ವೇದಿಕೆದ ಮುಂಭಾಗಡು ಆಸೀನರಾಯನಂಚಿನ ಮಾತ ಕಲಾಭಿಮಾನಿಲ್ಲ ಉಂತುದು ದೇವೆರ್ನ ಸ್ತುತಿದೊಟ್ಟುಗು ಈ ಒಂಜಿ ಲೇಸಿನ ಪ್ರಾರಂಭ ಮಲ್ಪೊಡು ಬಂದು ವಿನಂತಿ ಮಲ್ತೊಂದುಲ್ಲ.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ, ಗುರಿ ತೋರೋ ಗುರುವಾಗಿ, ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ.
ಕ್ರೀಡಾಕೂಟಗು ಲೆಪ್ಪೋಡು, ಅರೆನ ದಿವ್ಯ ಹಸ್ತೊಡು ಕ್ರೀಡಾಕೂಟನು ಉದಿಪನ ಮಲ್ಪೊಡು ಬಂದ್. ಆಂಡ ಐಕ್ ಸರಿಯಾಯನ ಕಾಲ ಒದಗದು ಬೈಚಿ. ಆಂಡ ಇನಿತ ದಿನೊಟ್ಟು ದೈವ ಬಲ ಒದಗದು ಬೈದನು. ಪೂಜ್ಯರು ನಮ್ಮೊಟ್ಟುಗುಲ್ಲೇರು. ಆರ್ನ ಪೊರ್ಲ ಪಾತೆರನು ಉಡಲ್ ದಿಂಜಾನ ಸೌಭಾಗ್ಯ ನಮಕ್ ಒದಗದು ಬೈದನು. ಶ್ರೀಯುತರನು ಈ ಒಂಜಿ ಪೊರ್ಲಾಕಂಟದ ಲೇಸುಗ್ ಮೋಕೆಡೆ ಎದುಕೊಂಡುಲ್ಲ. ಕೆಎಫ್ಸಿದ ಅಧ್ಯಕ್ಷರಾಯನಂಚಿನ ಸದಾನಂದ ಪೂಜಾರಿ ಮೇರು ಶ್ರೀಯುತರಿಗ್ ಪೂಗುಚ್ಚನು ಕೊರ್ದು ಈ ಒಂಜಿ ಲೇಸುಗ್ ಮೋಕೆಡೆ ಎದುಕೊಂಡು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಚೆನೆ ಈ ಒಂಜಿ ಲೇಸಿಡ್ ಬಿನ್ಯದಿಗೆದ ಮಾನಾದಿಗೆನು ಪಡೆಯನಾರು ಶ್ರೀಯುತ ಲೀಲಾಧರ್ ಶೆಟ್ಟಿ ಕರಂದಾಡಿ. ಶ್ರೀಯುತರು ಈ ಲೇಸಿಡ್ ಪಾಲು ಪಡೆದರು ನಮ್ಮೊಟ್ಟಿಗೂ ಉಲ್ಲೇರು ಪನ್ಪಿನವು ಖುಷಿತ ವಿಚಾರ. ದಾಯೆಗ್ ಪಂಡ ಆರನ ಸಾಧನೆ ಮಸ್ತ್ ಮಲ್ಲ. ಅವು ನಾಟಕ ಕ್ಷೇತ್ರ ಆದಿಪ್ಪು, ಸಮಾಜ ಸೇವೆ ಆದಿಪ್ಪು, ಯಕ್ಷಗಾನ ಕ್ಷೇತ್ರ ಆದಿಪ್ಪು ಅಥವಾ ಭಜನೆಡು ಅರೆಗೆ ಉಪ್ಪುನ ಕಾಳಜಿ ಆದಿಪ್ಪು, ಅವು ಪೂರ ಕ್ಷೇತ್ರಡ್ಲ ಅರಣ ಸಾಧನೆ ಅಸಾಮಾನ್ಯ. ಆಡು ಮುಟ್ಟದ ಸೊಪ್ಪಿಲ್ಲ ಪನ್ಪೆರತ, ಅಂಚ ಲೀಲಾಧರ ಶೆಟ್ಟಿಗ್ ಅವು ಪಾತೆರ ಅನ್ವಯ ಆಪುಂಡು. ಇಂಚಿತ್ತಿನ ಸಾಧಕರನ್ನು ಈ ಒಂಜಿ ಲೇಸಿಡ್ ಎಂಕುಲು ಪಾಲು ಪಡೆದ ಪಂಡ ಅವು ಎಂಕಲ್ನ ಸೌಭಾಗ್ಯ. ಶ್ರೀಯುತ ಲೀಲಾಧರ್ ಶೆಟ್ಟಿ ಕರಂದಾಡಿ ಮೆರೆಗ್ ಪೂಗುಚ್ಚನು ಕೊರ್ಪಿನ ಮುಖೇನವಾದ ಈ ಒಂಜಿ ಲೇಸಿಗ್ ಮೋಕೆಡೆ ಎದುಕೊನುಡು ಪಂದು ಶ್ರೀಯುತ ಸದಾನಂದ ಪೂಜಾರಿ varvadi ಮೇರಡ ಆತ್ಮೀಯವಾದ ವಿನಂತಿ ಮಲ್ತೊಂದುಲ್ಲ.
ಅಂಚನೆ ಈ ಒಂಜಿ ಲೇಸಿಡ್ ಪಾಲ್ ಪಡೆಯರು ನಮ್ಮ ಆತ್ಮೀಯರು ಒಂಜಿ ಲೆಕ್ಕಡು ದೋಸ್ತಿಯಿಂದೆ ಪನೊಲಿ ದೇಗ್ ಬಂಡ ನಮ್ಮ ಪ್ರತಿ ಒಂಜಿ ಕಾರ್ಯಕ್ರಮಗಳ ಬೆರಿ ಸಾಯದ ಉಂತುದು ನಮ್ಮ ಬೆರಿ ಬೊಟ್ಟುದು ನಿಗುಲು ದುಮ್ಮು ಬೋಲೆ ಪಿರೋಡು ಯಾನುಲ್ಲೆ ಪನ್ಪಿನಂಚಿನ ಧೈರ್ಯದ ಪಾತೆರ ಪನ್ಪಿನಾರು ಶ್ರೀಯುತ ಶ್ರೀಶ ನಾಯಕ್ ಪೆರಣಂಕಿಲ ಮೆರೆಲ್ಲ ಈ ಒಂಜಿ ಪೊರ್ಲ ಕಂಠದ ಸಭಾ ಕಾರ್ಯಕ್ರಮಗೂ ಮೋಕೆಡ್ ಎದುಕೊಂಡುಲ್ಲ. ಅರೆಗ್ಲ ಶ್ರೀಯುತ ಸದಾನಂದ ಪೂಜಾರಿ varvadi ಮೇರ್ ಪೂತ ಗುಚ್ಚನು ಕೊರ್ದು ಲೇಸಿಗ್ ಎದುಕೊನಡು ಪಂದ್ ಆತ್ಮೀಯವಾದ ವಿನಂತಿ ಮಲ್ತೊಂದುಲ್ಲ. ಜೋರಾಯಿನಂಚಿನ ಕೈತಾಟಿ ದೊಟ್ಟುಗು ಈ ಒಂಜಿ ಪೊರ್ಲ ಕಂಠದ ಲೇಸಿಗ್ ಎದುಕೊಂಡುಲ್ಲ. ಅಂಚೆನೆ ಈ ಲೇಸಿಡ್ ಗುರುಸ್ಥಾನಡು ಇತ್ತದ ಅರಣ ಪ್ರೀತಿದ ಶಿಷ್ಯರ್ನ ಮುಖಾಂತರವಾದ ಇನಿ ಗುರು ದಕ್ಷಿಣೆಯನ್ನು ಸ್ವೀಕಾರ ಮಲ್ಪರೆ ಉಪ್ಪುನಾರ್ ಶ್ರೀಯುತ ಚಂದ್ರಶೇಖರ್ ನಾಯಕ್ ಕೊಡಿಬೆಟ್ಟು. ಪ್ರತಿ ವರ್ಷಲ ನಮ್ಮ ಕ್ರೀಡಾಕೂಟಕ್ಕೂ ಬತ್ತದು ಸಲಹೆ ಸೂಚನೆ ಮಾರ್ಗದರ್ಶನ ಕೊರಂದು ನಮ್ಮೊಟ್ಟಿಗೂ ಬೆರಿಸಾಯದ ಉಂತಿನಾರು ಶ್ರೀಯುತ ಗುರುಕುಲು. ಅರೆಲ್ಲ ಈ ಒಂಜಿ ಲೇಸಿಗ್ ಉಡಲು ದಿಂಜಿದ್ ಮೋಕೆಡು ಎದುಕೊಳ್ಳುದಿಲ್ಲ. ಜೋರಾಯನ ಕೈ ತೊಟ್ಟದ ಕೈ ತಾಟಿದೊಟ್ಟಿಗೆ ಈ ಒಂಜಿ ಲೇಸಿಗ್ ಎದುಕೊಂಡು ಬಂದು ಶ್ರೀಯುತ ಸದಾನಂದ ಪೂಜಾರಿ varvadi ಮೆರಡ ವಿನಂತಿ ಮಲ್ತೊಂದುಲ್ಲ. ಹೇಮಮಜಲು ಪನ್ಪಿನ ಊರುದ ತುಂಬು ಕುಟುಂಬಡು ದಿವಂಗತ ಶ್ರೀಮತಿ ಲಕ್ಷ್ಮೀ ಆರ್ ನಾಯಕ್ ಬೊಕ ಶ್ರೀ ರಂಗಪ್ಪ ನಾಯಕ್ ಮೊಗಲಿನ ಐನನೇ ಮಗೆಯಾದ ಜನ್ಮ ಪಡೆದು ಪ್ರೌಢ ಶಿಕ್ಷಣ ಉನ್ನತ ಶಿಕ್ಷಣ ಸುತ್ತದ ವಿದ್ಯಾಲಯಡು ಪಡೆಯೊಂದು ದುಂಬುಗು ಜುಲೈ ಒಂಜನೆ ಸಾವಿರದ ಸೊನ್ಪತ್ತೊಂಜನೆ ಇಸ್ವಿಡ್ ಕುದಿಗ್ರಾಮ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಡ್ ಶಿಕ್ಷಕರಾದ ವೃತ್ತಿ ಜೀವನ ಪ್ರಾರಂಭ ಮಲ್ತೆರು. ನುರಿತ ಅನುಭವಿ ಗುರುಕುಲಾಯನಂಚಿನ ಶ್ರೀ ರಾಘವೇಂದ್ರ ಉಪಾಧ್ಯಾಯ, ಶ್ರೀ ಹಯವದನ ಕಾಂಚಿತಾಯ, ಶ್ರೀಮತಿ ಜಲಜಾಬಾಯಿ ಬೊಕ ಶ್ರೀಮತಿ ಸುಮಿತ್ರಾ ನಾಯಕ್ ಮೊಗಲ್ನ ಗರಡಿಡು ಪಲಗದು ಎರಡು ಸಾವಿರದ ಐದನೇ ಇಸ್ವಿಡ್ ಮುಖ್ಯೋಪಾಧ್ಯಾಯದ ಸೇವೆಡ್ ಪದೋನ್ನತಿ ಪಡೆಯರು. ಬಂದುಲೆ ಶ್ರೀಮತಿ ಪಾರ್ವತಿ ನಾಯಕ್ ಮೆರೆನ ಮೆರನ ಒಟ್ಟುಗು ಸುಖ ಸಂಸಾರನು ನಡೆಸುವಂದು ದಾಂಪತ್ಯ ಜೀವನಡು ಚಿತ್ರ ಬೊಕ ರೂಪ ಪನ್ಪಿನ ಇರುವೆರು ಸುಪುತ್ರರನ್ನು ಪಡೆಯೊಂದು ಕರಿನ ವರ್ಷ ಮಗಳ ಚಿತ್ರ ಮೆರನ ಮದಿಮೆನ ರಿತೇಶ್ ಮೆರನ ಒಟ್ಟುಗು ಮಲ್ತದ ಧನ್ಯತೆಯನ್ನು ಪಡೆಯರು. ಪೂಜ್ಯರಾಯನಂಚಿನ ಮಾತೃಶ್ರೀ ಪಿತಶ್ರೀ ಮಗಲ್ನ ಸೇವೆನು ಶ್ರದ್ಧಾ ಭಕ್ತಿಡು ಮಲ್ತದು ಅಗಲ್ನ ಅನುಗ್ರಹಕ್ಕೆ ಪಾತ್ರರಾಯರು. ಇರೇನ ಹಿತ ಮಿತ ಮೃದು ಪಾತ್ರದ ಮುಖೇನ ಶಾಲೆದ ಅಭಿವೃದ್ಧಿಗೂ ಬೋಡಾಯನ ಸವಲತ್ತನ್ನು ಒದಗದ ಕೊರ್ಪಾನೇಟ್ ಇರ್ನ ಪಾತ್ರ ಬಾರಿ ಮಲ್ಲ. ಇರೆನ ಮುಂದಾಲತ್ವಡು ವಲಯ ಮಟ್ಟದ ಪ್ರತಿಭಾ ಕಾರಂಜಿ, ತಾಲೂಕು ಮಟ್ಟದ ಕಬಡ್ಡಿ ಪಂದ್ಯಾಟಲಿನ ಯಶಸ್ವಿಯಾದ ನಡಪದ ಕೊರಿಯರು. ಈ ಒಂಜಿ ಪೊರ್ತುಡು ನಮ್ಮ ಈ ಲೇಸುಡು ಬತ್ತದ ಸನ್ಮಾನದ ಮಾನದಿಗೇಡು ಪಡೆಯಣ್ಣ ಶ್ರೀಯುತರೆಗ್ ಗ್ರಾಮಡು ನೆಲೆಯನೆಂಚಿನ ಶ್ರೀ ಮಹಾಲಿಂಗೇಶ್ವರ ಉದ್ಭವ ಶ್ರೀ ಮಹಾಗಣಪತಿ ದೇವರು ಅಂಚನೆ ಜಾಗಡು ನೆಲೆಯನೆಂಚಿನ ಶ್ರೀ ಕೊಡಮಣಿತಾಯ ಬೊಕ ಪರಿವಾರ ದೈವಲು ಬೆರಿಸಾಯ ಆದ ಅರೆನ ನಿವೃತ್ತಿ ಜೀವನಡು ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯನು ಕೊರಡು ಪಂದು ಈ ಪೊರ್ತುಡು ನಟ್ಟೊಂದುಲ್ಲ. ಅಂಚೆನೆ ಲೇಸದ ವೇದಿಕೆದ ಮಿತುಪಿನ ಮಾತ ಬಿಂಜೆರ್ಲ ಈ ಒಂಜಿ ಸನ್ಮಾನ ಕಾರ್ಯಕ್ರಮನು ನಡಪದು ಕೊರಡು ಬಂದು ಅಗಲ್ಡ ಆತ್ಮೀಯವಾದ ವಿನಂತಿ ಮಲ್ತೊಂದುಲ್ಲ. ಅಂಚೆನೆ ವೇದಿಕೆದ ಮುಂಭಾಗೋಡಿತ್ತಿನ ಮಾತ ಕಲಾಭಿಮಾನಿಲ್ಲ ಎದ್ದುಂತುದು ಕೈ ತಾಟಿದ ಚಪ್ಪಾಳ ದೊಡ್ಡ ಶ್ರೀಯುತರು ಶ್ರೀ ಬ್ರಹ್ಮಲಿಂಗೇಶ್ವರ ಭಜನೆ ಮಂಡಳಿದ ವಾರ್ಷಿಕೋತ್ಸವದ ನಾಟಕ ಬದುಕುನ ತಾದಿ ಪಂಪಿನಂಚಿನ ನಾಟಕಡು ಕಲಾನಾಯಕನ ಪಾತ್ರದ ಮುಖೇನ ಜನ ಮೆಚ್ಚುಗೆನು ಪಡೆಯರು. ಒಂದು ಮೇರು ಬನ್ನಪಾಡಿನ ಸುರುತ ನಾಟಕಲ ಅಂದ್. ನನ್ನ ದುಂಬುಗು ಕಾಪು ಪರಿಸರದ ಜವರನ ಜವನೆರನು ಒಟ್ಟುಪಾಡೊಂದು ಕಟ್ಟಿನಂಚಿನ ತಂಡನೆ ರಂಗತರಂಗ. ಕಾಪು ರಂಗತರಂಗದ ಸುರುತ ನಾಟಕ ತಿರಕ ತಿರ್ಗೆ ಅದಗದ ಪೊರ್ತುಡು ಮುನ್ನೂರು ಮುನ್ನೂರುಲ ಹೆಚ್ಚಿನ ಪ್ರದರ್ಶನ ಪಡೆಯನಂಚಿನ ಯಶಸ್ವಿ ನಾಟಕ. ಅಂಚೆನೆ ಉಡುಪಿ ಜಿಲ್ಲೆಡ್ ಸುರುಕಾದ ಸಮಸ್ತ್ರ ಸಹಿತ ಭಜನಾ ಮಂಡಳಿ ತಂಡ ಕಟ್ಟಿನಂಚಿನ ಕೀರ್ತಿ ಶ್ರೀಯುತರೆಗ್ ಸಂದೋಡು. ತ್ರಿಮೂರ್ತಿ ಯಕ್ಷಗಾನ ಕಲಾ ಕೇಂದ್ರ ಪನ್ಪಿನಂಚಿನ ಯಕ್ಷಗಾನ ತರಬೇತಿ ಕೇಂದ್ರನು ಸ್ಥಾಪನೆ ಮಲ್ತದೆ ಐತ ಮುಖೇನ ಹೊಸ ಪ್ರತಿಭೆಗೆ ಅವಕಾಶ ಮಲ್ತದು ಕೊರಿಯರು. ಪ್ರಸ್ತುತವಾದ ಧರಣಿ ಸಮಾಜ ಸೇವಾ ಸಂಘ ಪನ್ಪಿನಂಚಿನ ಸೇವಾ ಸಂಘದ ಸಂಘವನ್ನು ಕಟ್ಟೊಂದು ಐತ ಮುಖೇನವಾದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊರ್ಪಿನಂಚಿನ ವ್ಯವಸ್ಥೆಯನ್ನು ಮಲ್ತೊಂದುಲ್ಲೇರು. ಅಂಚನೆ ಆ ಒಂಜಿ ಸಂಸ್ಥೆದ ಮುಖೇನ ಶ್ರೀರಾಮ ಹಿರಿಯ ಪ್ರಾಥಮಿಕ ಶಾಲೆ ಕರಂದಾಡಿ ಮುಲ್ತ ಜೋಕುಲೆಗ್ ಬೋಡಾಯನ ವಿಶೇಷವಾದ ಸವಲತ್ತನ್ನು ಮಲ್ತು ಕೊಡ್ತೇರು. ಮುಪ್ಪುಡ್ಲ ಜಾಸ್ತಿ ಸರ್ತಿ ವನ ವನಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತಿರು. ಅಂಚನೆ ಮುಪ್ಪುಡ್ಲ ಜಾಸ್ತಿ ರಕ್ತದಾನ ಮಲ್ತಿನ ಕೀರ್ತಿ ಶ್ರೀಯುತರಿಗೆ ಸಂದೋಡು. ಉಳಿಯಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂಚನೆ ಮಜೂರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಅಭಿವೃದ್ಧಿಡು ವಿಶೇಷವಾದ ಮುತುವರ್ಜಿನ ವಹಿಸದೇರು. ಸರ್ಕಾರದ ವಿಧವಾ ವೇತನ, ವೃದ್ಧಾಪ್ಯ ವೇತನ ಅಂಚನೆ ಸರ್ಕಾರದ ವಿವಿಧ ಸವಲತ್ತುಗಳನ್ನು ಫಲ ಫಲಾವಿನ ಅನುಭವಿಲೆಗ್ ತಿಕ್ಕುನ ಮಲ್ತಿನ ಮಲ್ತಿನೈಟ್ ಶ್ರೀಯುತರ್ನ ಪಾತ್ರ ಮಹಾಮಲ್ಲ. ಊರ ಪರ ಊರ ನ್ಯಾಯ ನ್ಯಾಯ ವಂಚಿತರಿಗೆ ನ್ಯಾಯ ಒದಗಿಸುವ ಪ್ರಯತ್ನ ಸಂಘಟನೆ ಮುಖೇನ ಮಲ್ತೊಂದುಲ್ಲೇರು. ಚಕ್ರವರ್ತಿ ಕಲ್ಚರಲ್ ಕ್ಲಬ್ ಸ್ಥಾಪನೆ ಮಲ್ತದೆ ಐತ ಮುಖೇನವಾದ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾಟನು ಆಯೋಜನೆ ಮಲ್ತೇರು. ಸ್ವಂತ ದೊಡ್ಡಡು ಕಾಪು ಪರಿಸರಡು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಲ್ತಿನಂಚಿನ ಕೀರ್ತಿ ಶ್ರೀಯುತರಿಗೆ ಸಂದೋಡು. ಜಿಲ್ಲೆದ ಸರ್ವಶ್ರೇಷ್ಠ ಪ್ರಶಸ್ತಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನಿ ಪಡೆಯಿನ ಕೀರ್ತಿ ಶ್ರೀಯುತರ್ನ. ಕನ್ನಡ ಸೇವಾ ಸಂಘ ಮುಂಬೈ ಮೊಗಲ್ನ ಮುಖಾಂತರ ಸಮಾಜ ರತ್ನ ಪನ್ಪಿನಂಚಿನ ಬಿರುದನ್ನು ಪಡೆಯೊಂದಿರು. ಬೆಂಗಳೂರು ಬಂಟರ ಸಂಘ ಮೊಗಲಿನ ಅತ್ಯುತ್ತಮ ಸಮಾಜ ಸೇವಕ ಪ್ರಶಸ್ತಿ, ದಕ್ಷಿಣ ಕನ್ನಡ ಬಂಟರಾಯಾನೆ ನಾಡವರ ಸಂಘರ್ದು ಅತ್ಯುತ್ತಮ ಸಮಾಜ ಸೇವೆಗೆ ಬಂಗಾರದ ಪದಕ, ನಾಟಕ ರಂಗೋಡು ಕೊಪ್ಪಿನಂಚಿನ ರಂಗಕೇಸರಿ ಬೊಕ ಶ್ರೇಷ್ಠ ಕಲಾನಾಯಕ ಪ್ರಶಸ್ತಿ, ಜ್ಞಾನಶಕ್ತಿ ಶ್ರೀ ಸುಬ್ರಹ್ಮಣ್ಯ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಪಾವಂಜೆ ಮೇಳದಗಳು ಕೊಪ್ಪಿನಂಚಿನ ಕಲಾಶ್ರೀ ಚೂಡಮಣಿ ಪ್ರಶಸ್ತಿ ಅಂಚನೆ ಕಲಾ ಸಿಂಧೂರ ಬಿರುದುನು ಪಡೆಯೊಂದಿರು. ರೋಟರಿ ಕ್ಲಬ್ ಕಾಪು ಮುಖೇನ ಶ್ರೇಷ್ಠ ಸಾಧಕ ಪ್ರಶಸ್ತಿ, ಜೇಸಿಸ್ ಕಾಪು ಮೊಗಲನ ಅತಿ ಶ್ರೇಷ್ಠ ಕಮಲ ಪತ್ರ ಪ್ರಶಸ್ತಿ, ಶ್ರೀರಾಮ ಹಿರಿಯ ಪ್ರಾಥಮಿಕ ಶಾಲೆದ ಹುಟ್ಟೂರ ಸನ್ಮಾನ, ಅಂಚನೆ ತುಳುಕೂಟ ಕಾಪು ಮುಖೇನ ಸಾಮರಸ್ಯದ ಹರಿಕಾರೆ ಆಯ್ನಂಚಿನ ಶ್ರೀಯುತರಿಗೂ ತೌಳವ ಭಾರ್ಗವ ಪ್ರಶಸ್ತಿ ಬಿರುದು ತಿಕ್ಕುದನು. ಇಂಚ ಸಾಧಕರಾಯನ ಶ್ರೀಯುತರು ದೇಶಾದ್ಯಂತ ಹಲವಾರು ಪ್ರಶಸ್ತಿ ಬಿರುದುಲೇನು ಪಡವೆಂದರು.